ಜಾಹೀರಾತು ಅಥವಾ ಸುದ್ದಿ ಹಲವಾರು ದೃಶ್ಯ ಮಾಧ್ಯಮದಲ್ಲಿ ಯಾವ ರೀತಿ ಪ್ರಕಟಗೊಂಡಿತು ಅಂತ ಹೇಳಿದ್ರೆ ರಾಜ್ಯವ್ಯಾಪಿ ಸುದ್ದಿ ಆಯಿತು. ರಾಜ್ಯವ್ಯಾಪಿ ಸುದ್ದಿ ಆಗಬೇಕಾದ್ರೆ ಒಂದೊಂದು ದೃಶ್ಯ ಮಾಧ್ಯಮದಲ್ಲಿ ಉಸ್ತುವಾರಿ ಸಚಿವರ ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರ ಸ್ವಕ್ಷೇತ್ರದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪಥಸಂಚಲನದ ಶಕ್ತಿ ಪ್ರದರ್ಶನ ಅನ್ನುವಂಥ ಸುದ್ದಿ ಪ್ರಸಾರವಾಯಿತು. ಆ ದಿನ ಮಾನ್ಯ ಸಚಿವರಿಗೆ ನಿದ್ದೆ ಹತ್ತಲಿಕ್ಕಿಲ್ಲ. ಹಾಗಾಗಿ ಅವರೇ ನಿರ್ಣಯ ತಗೊಂಡಿದ್ರು, ನನ್ನ ಸ್ವಕ್ಷೇತ್ರದಲ್ಲೇ ಶಕ್ತಿಯ ಪಥಸಂಚಲನ ಮಾಡ್ತಾ ಇದ್ದಾರೆ ಅನ್ನುವಂಥ ದೃಷ್ಟಿಯಿಂದ ಇವತ್ತು ನಮ್ಮ ಪಥಸಂಚಲನಕ್ಕೆ ಬ್ರೇಕ್ ಅನ್ನು ಹಾಕಿದ್ದಾರೆ. ಆದರೆ ಇದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶತಾಬ್ದಿಯ ಪಥಸಂಚಲನ, ಯಾರಿಗೆ ಶಕ್ತಿಯನ್ನ ಪ್ರಕಟಗೊಳಿಸುವಂಥದ್ದು, ಯಾರಿಗೆ ಶಕ್ತಿಯ ಪ್ರದರ್ಶನದ ಪಥಸಂಚಲನ ಇದಾಗಿಲ್ಲ. ಸಂಘದ ನೂರು ವರ್ಷದ ಪಥಸಂಚಲನದ ದರ್ಶನ ಮಾತ್ರ ಇತ್ತು, ಶಕ್ತಿಯ ಪ್ರದರ್ಶನ ಈ ಸಂಚಲನ ಇರಲಿಲ್ಲ. ಆದರೆ ಇವತ್ತು ಮಾನ್ಯ ಸಚಿವರು ಅರ್ಥ ಮಾಡ್ಕೋಬೇಕು, ರಾಷ್ಟ್ರೀಯ ಸ್ವಯಂ ಸಂಘ ಇವತ್ತು ನಿನ್ನೆದಲ್ಲ, ನೂರು ವರ್ಷ ಪೂರೈಸಿದೆ. ಹಾಗಾಗಿ ಶತ ಖಂಡಿತವಾಗಿ ಇಲ್ಲಿಯ ಅಧಿಕಾರಿಗಳು ನಿಮ್ಮ ಕೈಗೊಂಬೆಗಳಾಗಿ ವರ್ತನೆ ಮಾಡ್ತಾ ಇದ್ದಾರೆ. ಈಗಾಗಲೇ ಇವತ್ತು ಮೂರು ರೀತಿಯ ಮನವಿ ಪತ್ರಗಳು ತಹಸೀಲ್ದಾರ್ ಮುಂದೆ ಇತ್ತು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇಪ್ಪತ್ತು ಹದಿನಾಲ್ಕನೇ ತಾರೀಕೆ ನಾವು ಮನವಿಯನ್ನ ಕೊಟ್ಟಿದ್ವಿ. ಅದ ನಂತರ ನಮ್ಮ ಸಹೋದರರೇ ಆಗಿರ್ತಕ್ಕಂಥ ಭೀಮ್ ಆರ್ಮಿ ಮೂಲಕವಾಗಿ ಆಗಲಿ ಮತ್ತೊಂದು ಸಂಘಟನೆ ಮೂಲಕ ಅವರು ಪಥಸಂಚಲನ ಮಾಡ್ತೀವಿ ಅಂತೇಳಿ ಮನವಿಯನ್ನ ಕೊಟ್ಟಿದ್ದಾರೆ. ಆದರೆ ಮಾನ್ಯ ತಾಲೂಕಾ ಆಡಳಿತಾಧಿಕಾರಿಗಳು ಒಂದು ಸಭೆಯನ್ನ ನಡೆಸಿ ಮೂರು ಸಂಘಟನೆಗಳಿಗೆ ಪಥಸಂಚಲನಕ್ಕೆ ಅವಕಾಶ ಕೊಡಬೇಕಾಗಿತ್ತು ಅನ್ನುವಂಥದ್ದು ನನ್ನ ಆಗ್ರಹ ಇದೆ. ಆ ಸಂಘಟನೆಯವರು ದೇಶಭಕ್ತರೇ ಇದ್ದಾರೆ, ನಾವು ದೇಶಭಕ್ತರೇ ಇದ್ದೇವೆ. ಅವರು ನಮ್ಮ ಸಹೋದರರು, ಅವರೇನು ಬೇರೆ ಅಲ್ಲ. ಅವರು ಅವರು ಪಥಸಂಚಲನಕ್ಕೆ ನಮ್ಮ ಸ್ವಾಗತ ಇದೆ, ನಮ್ಮ ಪಥಸಂಚಲನಕ್ಕೆ ಅವರು ಸ್ವಾಗತ ಮಾಡಬೇಕು ಅನ್ನೋಂಥ ವಿನಂತಿಯನ್ನ ಮಾಡ್ಕೋತೀನಿ. ನಾವೆಲ್ಲರೂ ದೇಶಭಕ್ತರು ಒಂದಾಗಿ ಪಥಸಂಚಲನವನ್ನು ಮಾಡಬೇಕು ಅನ್ನುವಂಥ ನಮ್ಮ ಅಭಿಪ್ರಾಯ ಇದೆ. ಆದ್ರೆ ಸರ್ಕಾರದ ಹತ್ರ ನನಗೆ ಅನ್ನಿಸ್ತಾ ಇದೆ ತಾಕತ್ತಿಲ್ಲ ಅಂತ ಅನ್ನುವಂಥ ಅನುಮಾನ ನನಗೆ ಮೂಡ್ತಾ ಇದೆ. ಒಂದೊಂದು ಊರಲ್ಲಿ ಮೂರ್ನಾಲ್ಕು ಪ್ರತಿಭಟನೆಗಳು, ಮೂರ್ನಾಲ್ಕು ಕಾರ್ಯಕ್ರಮಗಳು ಪ್ರತಿನಿತ್ಯ ಪ್ರತಿಯೊಂದು ತಾಲೂಕಿನಲ್ಲಿ ಪ್ರತಿಯೊಂದು ರಾಜ್ಯಗಳಲ್ಲಿ ನಡೀತಾ ಇರ್ತವೆ. ಆದ್ರೆ ಅದಕ್ಕೆ ತಾಲೂಕು ಆಡಳಿತವಾಗಿರ್ಲಿ ಸರ್ಕಾರ ಆಗ್ಲಿ ಯಾವುದೇ ಸಂಘಟನೆ ಒಂದು ಕಾರ್ಯಕ್ರಮ ಮಾಡ್ತೀವಿ, ಒಂದು ಮೆರವಣಿಗೆ ಮಾಡ್ತೀವಿ ಅಂದ್ರೆ ಹೇಳಿದ್ರೆ ಅವರಿಗೆ ಸೂಕ್ತ ಬಂದೋಬಸ್ತನ್ನ ಕಲ್ಪಿಸಿ ಅವರಿಗೆ ಅನುಮತಿಯನ್ನ ನೀಡಬೇಕಾಗಿದ್ದು ಸ್ಥಳೀಯ ಆದೇಶದ ಕರ್ತವ್ಯ. ಇವತ್ತು ಅಂತ ಕರ್ತವ್ಯವನ್ನ ಮರ್ತಿರ್ತಕ್ಕಂಥ ಅಧಿಕಾರಿಗಳ ಆ ವರ್ತನೆಯನ್ನ ನಾನು ಇವತ್ತು ಖಂಡಿಸ್ತಾ ಇದ್ದೇನೆ.
ಈಗ ಪುರಸಭೆ.
ಇದು ನಾವು ಇವತ್ತು ಮಾಡುವಂತ ಕಾರ್ಯಕ್ರಮ ಹೊಸದೇನಲ್ಲ. ನನ್ನ ಅನುಭವದ ಪ್ರಕಾರ ಸುಮಾರು ಇಪ್ಪತ್ತೆರಡು ವರ್ಷಗಳಿಂದ ಈ ರೀತಿಯ ಕಾರ್ಯಕ್ರಮಗಳನ್ನು, ಸಣ್ಣ ಪುಟ್ಟ ಕಾರ್ಯಕ್ರಮ, ದೊಡ್ಡ ಮಟ್ಟದ ಕಾರ್ಯಕ್ರಮ, ಇದಕ್ಕಿಂತ ದೊಡ್ಡ ಕಾರ್ಯಕ್ರಮವನ್ನ ಮಾಡ್ತಾ ಇದೀವಿ. ಇವತ್ತು ಈ ಅಧಿಕಾರಿಗಳಾಗ್ಲಿ ಸ್ಥಳೀಯ ಶಾಸಕರಿಗಾಗ್ಲಿ ಒಂದು ಮನವರಿಕೆ ಆಗ್ಬೇಕು. ಕೇವಲ ಪಥಸಂಚಲನ ಚಿತ್ತಾಪುರನಲ್ಲಿ ಮಾತ್ರ ನಡೀತಾ ಇಲ್ಲ, ದೇಶಾದ್ಯಂತ ಪಥಸಂಚಲನ ನಡೀತಾ ಇದೆ. ಇದೇ ಯಾವ ಇಲಾಖೆಯ ಸಚಿವರಿದ್ದಾರೆ, ಅವರ ಇಲಾಖೆಗೆ ಸಂಬಂಧಪಟ್ಟಂತೆ ಎಲ್ಲ ಗ್ರಾಮ ಮಟ್ಟದಲ್ಲಿ ಈಗಾಗಲೇ ಹತ್ತು ಕಡೆ ಗ್ರಾಮ ಮಟ್ಟದಲ್ಲಿ, ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಚಿತ್ತಾಪುರ ತಾಲೂಕಿನಲ್ಲಿ ಹತ್ತು ಕಡೆ ಪಥಸಂಚಲನವನ್ನು ಮಾಡಿದ್ದೇವೆ. ಅದು ಯಾರಿಗೆ ಒಂದು ಶಕ್ತಿಯ ಪ್ರದರ್ಶನ ಅಲ್ಲ ಅಂತ ಹೇಳಿದ್ರು. ಪ್ರತಿಯೊಂದು ಗ್ರಾಮದಲ್ಲಿ ಸಂಘಟನೆ ಆಗ್ಬೇಕು, ಪ್ರತಿಯೊಂದು ಗ್ರಾಮದಲ್ಲಿ ಹಿಂದುತ್ವದ ವಾತಾವರಣ ಆಗ್ಬೇಕು, ದೇಶಭಕ್ತಿಯನ್ನು ಮೂಡಿಸುವಂತ ಸಂಕಲ್ಪದಿಂದ ನಾವು ಈಗಾಗಲೇ ಚಿತ್ತಾಪುರ ತಾಲೂಕು ಅಂತೇಳಿ ಸಂಘದ ದೃಷ್ಟಿಯಿಂದ ಶಾಬಾದ್, ಕಾಳಗಿ ಮತ್ತು ಚಿತ್ತಾಪುರ ಮೂರು ತಾಲೂಕು ಸೇರಿ ಒಂದು ತಾಲೂಕು ಇದೆ. ಆ ಎಲ್ಲ ಮಂಡಲಗಳಲ್ಲಿ ಯಾವ ಗ್ರಾಮ ಪಂಚಾಯತಿ ಅಂತೇಳಿ ನಮ್ಮ ಸಚಿವರು ಕರೀತಾರೋ, ನಾವು ಮಂಡಲ ಅಂತೇಳಿ ಕರಿತೀವಿ. ಆ ಮಂಡಲ ಕೇಂದ್ರದಲ್ಲಿ ಒಟ್ಟು ಹತ್ತು ಕಡೆ ಪಥಸಂಚಲನ ಆಗಿದೆ. ಅವರಿಗೆ ದಾಖಲೆ ಬೇಕಾದ್ರೆ ನಮ್ಮಲ್ಲಿ ಪೊಲೀಸ್ ಇಲಾಖೆಗೆ ಮಾಹಿತಿಗಾಗಿ ಕೊಟ್ಟಿದ್ದೀವಿ. ಆ ದಾಖಲೆಗಳನ್ನ ಮಾನ್ಯ ಸಚಿವರು ಪಡಿಬಹುದು. ಅದೇ ರೀತಿ ಅಲ್ಲಿ ನಡೀತಕ್ಕಂಥ ಸಂಚಲನದ ಮೂಲಕ ಇವತ್ತು ಚಿತ್ತಾಪುರ ನಗರದಲ್ಲಿ ಆಗುವಂತ ಸಂಚಲನ ಇತ್ತು. ಇಲ್ಲಿ ಯಾವ ನಮ್ಮ ಸಚಿವರು, ಅವರು ಎಲ್ಲರಿಗೂ ಸಚಿವರು, ಇವತ್ತು ನಮಗೂ ಸಚಿವರು, ಇನ್ನೊಬ್ಬರು ಸಚಿವರು, ಅಂತ ಸಚಿವರು ಆ ಸಂವಿಧಾನದ ಬಗ್ಗೆ ಪ್ರತಿನಿತ್ಯ ಮಾತಾಡ್ತಾರೆ. ನಾವು ಸಂವಿಧಾನಕ್ಕೆ ಅಷ್ಟೇ ಗೌರವ ಕೊಡ್ತೀವಿ. ಸಚಿವರು ಎಷ್ಟು ಗೌರವ ಕೊಡ್ತಾರೋ ಅಷ್ಟೇ ಗೌರವವನ್ನ ಸಂವಿಧಾನಕ್ಕೆ ಕೊಡ್ತೇವೆ. ಇವತ್ತು ಸಂವಿಧಾನ ವಿರೋಧವಾಗಿ ಅವರು ಇವತ್ತು ನಡ್ಕೊಂಡಿದ್ದಾರೆ. ಯಾವ ರೀತಿ ಅಂತ ಹೇಳಿದ್ರೆ, ಸಂವಿಧಾನದ ಪ್ರಕಾರ ಅವ್ರು ನಡ್ಕೋಬೇಕಾಗಿದ್ರೆ ಇವತ್ತು ನಮಗೆ ಯಾವುದೇ ಕಂಡೀಷನ್ ಹಾಕಿದ್ರು ಪರವಾಗಿಲ್ಲ, ನಮ್ಮ ಸಂಚಲನಕ್ಕೆ ಅನುಮತಿಯನ್ನ ಕೊಡಬೇಕಾಗಿತ್ತು. ಅವರು ಯಾವುದೇ ಒಂದು ಕಾರಣವನ್ನ ಒಡ್ಡಿ ಅನುಮತಿಯನ್ನ ನಿರಾಕರಿಸಿದ್ದಾರೆ. ಅದೇ ರೀತಿ ಆ ಮೀಡಿಯಾದಲ್ಲಿ ಬಂದಿರತಕ್ಕಂತ ಒಂದು ಸ್ವಕ್ಷೇತ್ರದಲ್ಲಿ ಶಕ್ತಿಯ ಪ್ರದರ್ಶನ ಅನ್ನುವಂತ ಒಂದೇ ಒಂದು ಆ ವಿಷಯವನ್ನ ಇಟ್ಕೊಂಡು ಅವರು ಸ್ವಪ್ರತಿಷ್ಠೆಗಾಗಿ ಇವತ್ತಿನ ಸಂಚಲನಕ್ಕೆ ಆ ಬ್ರೇಕ್ ಅನ್ನ ಅಧಿಕಾರಿಗಳ ಮೂಲಕ ಬ್ರೇಕ್ ಅನ್ನ ಹಾಕಿಸಿದ್ದಾರೆ. ಅದೇನು ದೊಡ್ಡ ವಿಷಯ ಅಲ್ಲ. ಮುಂದಿನ ದಿನಗಳಲ್ಲಿ ಸಂಘದ ನಿರ್ಣಯದಂತೆ, ಕೋರ್ಟಿನ ಆದೇಶದಂತೆ ನಾವು ಆ ಮುಂದಿನ ದಿನಗಳಲ್ಲಿ ಸಂಚಲನ ಮಾಡ್ತೇವೆ.
ಪಟ್ಟಣದಲ್ಲಿ ಆರ್ ಎಸ್ ಎಸ್ ಪಥಸಂಚಲ ಸಂಚಲನ ನಡೆಯಬೇಕಾಗಿತ್ತು. ಆದರೆ ಕೆಲವು ಕಾನೂನಿನ ತೊಡಕುಗಳಿಂದ ಇವತ್ತಿನ ಕಾರ್ಯಕ್ರಮವು ಮಾನ್ಯ ಉಚ್ಚ ನ್ಯಾಯಾಲಯವು ಕಲಬುರಗಿ ಪೀಠ ವತಿಯಿಂದ ಒಂದು ಬಹಳ ಮಹತ್ವವಾದ ಆದೇಶ ಬಂದಿದೆ. ಇವತ್ತಿನ ದಿನ ನಿಜವಾಗ್ಲೂ ಆರ್ ಎಸ್ ಎಸ್ ಕಾರ್ಯಕರ್ತರಿಗೆ ಒಂದು ಜಯದ ದಿನ ಅಂತೂ ನಾವು ಎಲ್ಲೂ ಭಾವಿಸಬೇಕು. ಯಾರು ನಿರಾಸೆ ಆಗಬಾರದು. ನಾವು ಯಾವ ರೀತಿಯ ಕಾರ್ಯಕ್ರಮವನ್ನು ಚಿತ್ತಾಪುರ ಪಟ್ಟಣದಲ್ಲಿ ಆಯೋಜನೆ ಮಾಡಲಾಗಿತ್ತು, ಅದರ ದುಪ್ಪಟ್ಟವಾಗಿ ನವೆಂಬರ್ ಎರಡರಂದು ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರ ಒಂದು ಸಮಾಲೋಚನೆಯೊಂದಿಗೆ ಯಾವ ದಿನಾಂಕದಂದು ನಿಗದಿ ನಿಗದಿ ಮಾಡಲಾಗುತ್ತದೆ ಆ ದಿನದಂದು ಮಾನ್ಯ ಶಾಸಕರು ಏನು ಹೇಳ್ತಾ ಇದ್ದಾರೆ, ಏನ್ ಮಾಡ್ತಾ ಇದ್ದಾರೆ, ಅದಕ್ಕೆ ತದ್ವಿರುದ್ಧವಾಗಿ ದುಪ್ಪಟ್ಟಾಗಿ ಚಿತ್ತಾಪುರ ಪಟ್ಟಣದಲ್ಲಿ ಅವತ್ತಿನ ದಿನ ಕೇಸರಿಮಯವಾಗಿ ನಾವು ಚಿತ್ತಾಪುರ ಪಟ್ಟಣವನ್ನು ತೋರಿಸ್ತೇವೆ ಎಂದು ಈ ಮಾಧ್ಯಮ ಮೂಲಕ ತಮಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ ಬಂಧುಗಳೇ. ನಮಸ್ಕಾರ.